ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. C S K ವಿರುದ್ಧ Srh ಗೆದ್ದಿದ್ದಕ್ಕೆ rcb ತಂಡಕ್ಕೆ ಹೊಡಿತು ಬಂಪರ್ ಲಾಟ್ರಿ. ನಿನ್ನೆ ನಡೆದ ಪಂದ್ಯದಲ್ಲಿ Srh ತಂಡ csk ತಂಡವನ್ನು ಐದು ವಿಕೆಟ್ನಿಂದ ಮಣಿಸಿತು. ಅಂದರೆ ಮೊದಲ ಬಾರಿಗೆ ಚಿನ್ ಅಂದರೆ ಚಿದಂಬರಂ ಸ್ಟೇಡಿಯಂನಲ್ಲಿ ಇವರು csk ವಿರುದ್ಧ ಗೆದ್ದರು. ಬಟ್ ಇಲ್ಲಿ ಸ್ಕೋರ್ ಕಾರ್ಡ್ ನೋಡ್ತಾ ಹೋದರೆ csk ತಂಡ ಮೊದಲು ಬ್ಯಾಟ್ ಮಾಡಿ ಇಲ್ಲಿ ಹತ್ತೊಂಬತ್ತು ಪಾಯಿಂಟ್ ಐದು ಓವರ್ಗೆ ನೂರ ಐವತ್ನಾಲ್ಕಕ್ಕೆ ಆಲ್ಔಟ್ ಆಯಿತು. ಇನ್ನು ಬ್ಯಾಟಿಂಗ್ ಬಂದಂಥ ಡೆವಾಲ್ಡ್ ಬ್ರೆವಿಸ್ ಇಪ್ಪತ್ತೈದು ಬಾಲಿಗೆ ನಲವತ್ತೆರಡು ಹೊಡೆದರೆ, ಆಯುಷ್ ಮಾಟ್ರೆ ಹತ್ತೊಂಬತ್ತು ಬಾಲಿಗೆ ಮೂವತ್ತು, ದೀಪಕ್ ಕೂಡ ಇಪ್ಪತ್ತೊಂದು ಬಾಲಿಗೆ ಇಪ್ಪತ್ತೆರಡು ಹೊಡೆದರು. ಇನ್ನು ಇಲ್ಲಿ ಒಂದು ಕ್ಯಾಚ್ ಏನಪ್ಪ ಅಂದರೆ ಈ ಒಂದು ಟೂರ್ನಮೆಂಟನ್ನು ಬಂಧಿಸಿತು. ಡೆವಾಲ್ಡ್ ಬ್ರೆವಿಸ್ ಏನಪ್ಪ ಅಂದರೆ ಫ್ಲಾಟ್ ಆಗಿ ಒಂದು ಸಿಕ್ಸ್ ಹೊಡೆಯಲು ಹೋದರು. ಹೀಗಾಗಿ ಫೀಲ್ಡ್ ನಿಂತಂತಹ ಅಲ್ಲಿ ಕಮಿಂದು ಮೆಂಡಿಸ್ ಅವರ ಮ್ಯಾಜಿಕ್ ಕ್ಯಾಚಿಂದ ಒಂದು ಪಂದ್ಯ ಗೆದ್ದಿದೆ. ಇನ್ನು Srh ತಂಡದ ಪರ ಹರ್ಷಲ್ ಪಟೇಲ್ ನಾಲ್ಕು ವಿಕೆಟ್ ಪಡೆದರೆ, ಪ್ಯಾಟ್ ಕಮಿನ್ಸ್ ಎರಡು, ಜಯದೇವ್ ಉನಾದ್ಕಟ್ ಎರಡು ವಿಕೆಟ್ ಪಡೆದು ಮಿಂಚಿದರು. ಇನ್ನು ಒಂದೂರ ಐವತ್ತ ಐದು ರನ್ಗಳ ಟಾರ್ಗೆಟ್ ಪಡೆದಂತಹ Srh ತಂಡ ಆರಂಭ ಚೆನ್ನಾಗಿರಲಿಲ್ಲ. ಸ್ಟಾರ್ ಆಟಗಾರ ಅಂದರೆ ಓಪನರ್ ಅಭಿಷೇಕ್ ಶರ್ಮಾ ಅವರ ವಿಕೆಟ್ ಕೂಡ ಎರಡನೇ ಬಾಲಲ್ಲಿ ಇಲ್ಲಿ ಬಿತ್ತು. ತದನಂತರ ಏನಪ್ಪ ಹೆಡ್ ಕೂಡ ಇಲ್ಲಿ ಪವರ್ ಪ್ಲೇನಲ್ಲಿ ಔಟ್ ಆಗಿ ಹೋದರು. ಇನ್ನು ತಂಡಕ್ಕೆ ನಿಂತ್ಕೊಂಡು ಆಡಿದ್ದು ಇಶಾನ್ ಕಿಶನ್. ಮೂವತ್ತ ನಾಲ್ಕು ಬಾಲ್ಗೆ ನಲವತ್ನಾಲ್ಕು ರನ್ ಹೊಡೆದರೆ, ಕಮಿಂದು ಮೆಂಡಿಸ್ ಅಜೇಯ ಮೂವತ್ತೆರಡು, ನಿತೀಶ್ ಕುಮಾರ್ ರೆಡ್ಡಿ ಅಜೇಯ ಹತ್ತೊಂಬತ್ತು ರನ್ ಹೊಡೆದು Srh ತಂಡವನ್ನು ಗೆಲುವಿನ ದಡ ಸೇರಿಸಿದರು. ಇನ್ನು ನೂರ್ ಅಹಮದ್ csk ಪರ ಎರಡು ವಿಕೆಟ್ ಪಡೆದರೆ, ಅನ್ಶುಲ್ ಕಾಂಬೋಜ್ ಒಂದು, ಖಲೀಲ್ ಅಹಮದ್ ಒಂದು ವಿಕೆಟ್ ಪಡೆದರು. ಈ ಮೂಲಕ csk ಏನಪ್ಪ ಅಂದರೆ ಪ್ಲೇ ಆಫ್ ಹಾದಿ ಇಲ್ಲಿ ಬಾಗಿಲು ಮುಚ್ಚಿದಂತಾಗಿದೆ. ಯಾಕಂದರೆ ಗೆದ್ದರೂ ಕೂಡ ಇನ್ನು ವ್ಯರ್ಥ. ಯಾಕಂದರೆ ಇವರು ನಿನ್ನೆ ಪಂದ್ಯ ಗೆದ್ದಿದ್ರೆ ಒಂದು ಚಾನ್ಸ್ ಕೂಡ ಇರ್ತಾ ಇತ್ತು. ಹೀಗಾಗಿ Srh ಏನಪ್ಪ ಅಂದರೆ ಈ ಒಂದು ಪಂದ್ಯಕ್ಕೆ ಮತ್ತೆ ಇದೀಗ ಕಮ್ಬ್ಯಾಕ್ ಮಾಡಿದ್ರು ಅಚ್ಚರಿ ಪಡುವಂತಿಲ್ಲ. ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.